ಪ್ರಕೃತಿ ವಿಕೋಪದ ಸಂದರ್ಭದಲ್ಲಿ ತುರ್ತು ರಕ್ಷಣಾ ಕಾರ್ಯಕ್ಕೆ ನಗರಸಭೆ ಸದ ಸಿದ್ಧ ದಾಂಡೇಲಿಯಲ್ಲಿ ನಗರಸಭೆಯ ಪೌರಾಯುಕ್ತರಾದ ವಿವೇಕ್ ಬನ್ನೆ ಮಾಹಿತಿ ಪ್ರಕೃತಿ ವಿಕೋಪದ ಸಂದರ್ಭದಲ್ಲಿ ಅವಘಡಗಳಾದಾಗ ತುರ್ತು ರಕ್ಷಣಾ ಕಾರ್ಯಕ್ಕೆ ನಗರಸಭೆ ಸದಾ ಸಿದ್ಧವಿದೆ ಎಂದು ನಗರಸಭೆಯ ಪೌರಾಯುಕ್ತರಾದ ವಿವೇಕ್ ಬನ್ನೆ ಅವರು ಹೇಳಿದರು ಅವರು ಇಂದು ಶುಕ್ರವಾರ ಬೆಳಿಗ್ಗೆ ಹನ್ನೊಂದುವರೆ ಗಂಟೆ ಸುಮಾರಿಗೆ ದಾಂಡೇಲಿ ನಗರಸಭೆಯಲ್ಲಿ ಪ್ರಕೃತಿ ವಿಕೋಪದ ಸಂದರ್ಭದಲ್ಲಿ ತುರ್ತು ರಕ್ಷಣೆಗೆ ಬೇಕಾದ ಅಗತ್ಯ ರಕ್ಷಣೆಗಾಗಿ ಪ್ರಾರಂಭಿಸಲಾಗಿರುವ ವಿಪತ್ತು ನಿರ್ವಹಣಾ ಘಟಕದ ಸೇವೆಗೆ ಚಾಲನೆಯನ್ನು ನೀಡಿ ಮಾತನಾಡುತ್ತಿದ್ದರು ಮಳೆಗಾಲದ ಸಂದರ್ಭದಲ್ಲಿ ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ವಹಿಸುವ ನಿಟ್ಟಿನಲ್ಲಿ ರಾಫ್ಟ್ ಸೇರಿದಂತೆ ಆತಂಕಕಾರಿ ಮರಗಳ ಟೊಂಗೆಗಳ ತೆರವಿಗೆ ಸಂಬಂಧಿಸಿದಂತೆ ಬೇಕಾದ ಕಟಾವು ಯಂತ್ರ ಹಾಗೂ ಇನ್ನಿತರ ಅಗತ್ಯ ಪರಿಕರಗಳನ್ನು ಒಳಗೊಂಡಿರುವ ವಿಪತ್ತು ನಿರ್ವಹಣಾ ಘಟಕವನ್ನು ಪ್ರಾರಂಭಿಸಲಾಗಿದೆ ಎಂದರು ಪ್ರಕೃತಿ ವಿಕೋಪ ಸೇರಿದಂತೆ ಇನ್ನಿತರ ಅವಘಡಗಳಾದಂತಹ ಸಂದರ್ಭದಲ್ಲಿ ತಕ್ಷಣವೇ ನಗರಸಭೆಗೆ ಮಾಹಿತಿಯನ್ನು ನೀಡಿ ವಿಪತ್ತು ನಿರ್ವಹಣಾ ಘಟಕದ ಸೇವೆಯನ್ನು ಪಡೆದುಕೊಳ್ಳಬೇಕೆಂದು ವಿನಂತಿಸಿದರು ಮಳೆಗಾಲದ ಸಂದರ್ಭದಲ್ಲಿ ಅವಘಡಗಳು ಅನಾಹುತಗಳಾದಾಗ ತಕ್ಷಣಕ್ಕೆ ಸ್ಪಂದಿಸಲು ಹಾಗೂ ಆಗಬಹುದಾದ ಅವಘಡಗಳನ್ನು ನಿಯಂತ್ರಿಸುವ ನಿಟ್ಟಿನಲ್ಲಿ ಅಗತ್ಯ ಕೈಗೊಳ್ಳಬೇಕಾದ ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆಯೂ ಕ್ರಮ ಕೈಗೊಳ್ಳುವ ನಿಟ್ಟಿನಲ್ಲಿ ನೋಡಲ್ ಅಧಿಕಾರಿಗಳನ್ನು ನಿಯೋಜಿಸಲಾಗಿದೆ ಎಂದರು ಈ ಸಂದರ್ಭದಲ್ಲಿ ವಿಪತ್ತು ನಿರ್ವಹಣಾ ಘಟಕದ ಉದ್ದೇಶ ಮತ್ತು ಕಾರ್ಯನಿರ್ವಹಣೆಯ ಬಗ್ಗೆ ಸಮುದಾಯ ಸಂಘಟನಾಧಿಕಾರಿ ಎ ಶಿವಪ್ಪ ಅವರು ಮಾಹಿತಿಯನ್ನು ನೀಡಿದರು ಈ ಸಂದರ್ಭದಲ್ಲಿ ನಗರಸಭೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಮತ್ತು ಪೌರ ಕಾರ್ಮಿಕರು ಉಪಸ್ಥಿತರಿದ್ದರು ಈಗ ಚಾಲನೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಯಾವುದೇ ರೀತಿಯ ಮಳೆಗಾಲದ ಪ್ರಕೃತಿ ವಿಕೋಪದ ಸಂಕಷ್ಟಗಳು ಸಮಸ್ಯೆಗಳು ಉದ್ಭವಿಸಿದ ಪಕ್ಷದಲ್ಲಿ ಸದರಿ ಸಮಸ್ಯೆಗಳು ಮತ್ತು ಸಂಕಷ್ಟಗಳನ್ನು ನಿವಾರಣೆ ಮಾಡುವಂಥ ಕ್ರಮ ಕೈಗೊಳ್ಳುವ ದೃಷ್ಟಿಯಿಂದ ಜಿಲ್ಲಾ ವಿಪತ್ತು ನಿರ್ವಹಣಾ ಪ್ರಾಧಿಕಾರದ ವತಿಯಿಂದ ನೀಡಿರುವಂಥ ವಿಕೋಪ ಪ್ರಕೃತಿ ವಿಕೋಪ ನಿರ್ವಹಣಾ ಪರಿಕರಗಳನ್ನು ಸಾರ್ವಜನಿಕ ಸೇವೆಗೆ ಪ್ರಕಟಿಸುವ ಒಂದು ನಿಟ್ಟಿನಲ್ಲಿ ಈ ದಿನ ಮನ್ಯ ನಗರಸಭೆ ಪೋರಾಯುಕ್ತರಾದಂಥ ವಿವೇಕ ಬನ್ನೆಯವರ ನೇತೃತ್ವದಲ್ಲಿ ಸಾರ್ವಜನಿಕರಿಗೆ ಯಾವುದೇ ರೀತಿಯ ಸಮಸ್ಯೆಗಳು ಪ್ರಕೃತಿ ವಿಕೋಪದಿಂದ ಸಂದರ್ಭ ಉಂಟಾದ ಸಂದರ್ಭದಲ್ಲಿ ಉದಾಹರಣೆಗೆ ಮರಗಳ ಯಾವುದಾದ್ರೂ ಬಿತ್ತಂಥ ಪುಸ್ತಕದಲ್ಲಿ ನಾಲೆಗಳು ಅಥವಾ ಚರಂಡಿಗಳು ಯಾವ್ದಾದ್ರು ತುಂಬಿದಂಥ ಪುಕ್ಕದಲ್ಲಿ ಪ್ರಾಣಹಾನಿ ಜೀವಹಾನಿಗಳಿಗೆ ಏನಾದರೂ ಸಮಸ್ಯೆ ಉಂಟಾದ ಪುಸ್ತಕದಲ್ಲಿ ನಗರಸಭೆಯ ಸಂಬಂಧಪಟ್ಟ ಆರೋಗ್ಯ ಸಂಖ್ಯೆಯ ಅಧಿಕಾರಿಗಳು ಮತ್ತು ಮಾನ್ಯ ಪೌರಾಯುಕ್ತರನ್ನ ಭೇಟಿ ಮಾಡಿದ್ರೆ ನಗರಸಭೆ ವತಿಯಿಂದ ಮಾಡ್ಬೋದಂತ ಎಲ್ಲ ಪ್ರಕೃತಿ ವಿಕೋಪ ನಿರ್ವಹಣಾ ಕ್ರಮಗಳನ್ನ ಕೈಗೊಂಡು ನೋಡ ನೋಡಲ್ ಅಧಿಕಾರಿಗಳನ್ನ ಈ ಒಂದು ವಿಪತ್ತು ನಿರ್ವಹಣಾ ಕಾರ್ಯಕ್ಕೆ ವಿಶೇಷವಾಗಿ ನೇಮಕ ಮಾಡಿರ್ತದೆ ನಗರಸಭೆ ವತಿಯಿಂದ ಇದೊಂದು ಏನು ಸೌಲಭ್ಯವನ್ನ ಒದಿಸ್ತಾ ಇದೀವಿ ಅದನ್ನ ಸಮಸ್ತ ನಾಗರಿಕರು ಜೊತೆಗೆ ನಗರಸಭೆ ವತಿನಲ್ಲಿ ಯಾವುದೇ ಮುಂಜಾಗ್ರತೆ ಕ್ರಮ ಕೈಗೊಳ್ಳುವ ನಿಟ್ಟಿನಲ್ಲಿ ತರೂ ಸಹಕರಿಸಬೇಕು ಅಂತ ಹೇಳಿ ಈಗ ನಾವು ಏನು ಸೇವೆಗೆ ಲಭ್ಯವಿರುವ ಕ್ರಮ ವಹಿಸಿದೀವಿ ಅವೆಲ್ಲರೂ ಸದುಪಯೋಗ ಪಡಿಸ್ಕೊಂಡು ಸಾರ್ವಜನಿಕರು ಸಮಸ್ತ ನಾವು ಬ್ಯಾಂಡ್ನಲ್ಲಿ ನಗರದ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲರೂ ಮಾನ್ಯ ಪೌರಾಯುಕ್ತರ ನೇತೃತ್ವದಲ್ಲಿ ಸಮಸ್ತ ಸಿಬ್ಬಂದಿಗಳ ಸಹಕಾರದೊಂದಿಗೆ ತಮ್ಮ ಸೇವೆಗೆ ನಾವೆಲ್ಲರೂ ಕೂಡ ತಯಾರಿದ್ದೇವೆ ಆ ಒಂದು ಸಂದರ್ಭದಲ್ಲಿ ಏನೇ ಒಂದು ಸಮಸ್ಯೆಗಳು ಉಂಟಾಗ್ತದೆ ದಯವಿ ನೋಡಿ ನಗರಸಭೆ ವ್ಯಾಪ್ತಿ ಗಮನಕ್ಕೆ ತರಬೇಕು ಅಂತೇಳಿ ಈ ಮೂಲಕ ತಮ್ಮ ಎಲ್ಲರನ್ನ ಮನವಿ ಮಾಡ್ತಾ ಈ ಸೇವೆಯನ್ನು ಸದುಪಯೋಗ ಪಡಿಸೋಳಕ್ಕೆ ಮತ್ತೊಮ್ಮೆ ತಮ್ಮ ತಮ್ಮೆಲ್ಲರಲ್ಲಿ Pero no último orden, ¿eh?